ಹರೇ ಶ್ರೀನಿವಾಸ. ಇವತ್ತಿನ ಶುಕ್ರವಾರದ ಅಲಂಕಾರನ ನೋಡ್ಕೊಂಬನ್ನಿ. ಕವಚ ಅಲಂಕಾರ ಮಾಡಿದ್ದಾರೆ, ಹೆಣ್ಣಿನ ಕವಚ ಹಾಕಿಬಿಟ್ಟು ಬಂಗಾರದ್ದು ನೋಡ್ಬೋದು, ತುಂಬ ಮುದ್ದಾಗಿ ಕಾಣ್ತಾ ಇದ್ದ ನೋಡಿ. ಆನಂತರ mantralaya ಶ್ರೀಗಳು ಸುಬುಧೇಂದ್ರ ತೀರ್ಥರು ಉಡುಪಿಗೆ ಬಂದಿದ್ದರು, ಅದನ್ನೂ ತೋರಿಸ್ತಾ ಇದ್ದೀನಿ. ಆನಂತರ ನಾನು ನಿನ್ನೆ ಮಣಿಪಾಲದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ್ವಿ. ಅಲ್ಲಿ ಕೆಲವು ಸ್ನ್ಯಾಪ್ಸನ್ನು ತಗೊಂಡ್ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆಯಲ್ಲ ಗಿಡಗಳೆಲ್ಲ, ನೋಡಿ ಖುಷಿ ಆಯ್ತು ನನಗೆ. ಸ್ವಲ್ಪ ಕೆಲಸ ಇತ್ತು. ಈಗ ಮೂಲರಾಮ ದೇವರನ್ನು ಪಟ್ಟದೇವರು ಪೆಟ್ಟಿಗೆ ಮಾಡಿಟ್ಟಿದ್ದಾರೆ ನೋಡ್ಬೋದು. mantralaya ಶ್ರೀಗಳನ್ನು ನೋಡ್ಕೊಂಡು ಬನ್ನಿ. ಆನಂತರ ಅಡಿಗೆ ಬಗ್ಗೆ ಬರ್ತೀನಿ, ಅಷ್ಟು ತನಕ ನೋಡ್ತಾ ಇರಿ ಅವ್ರನ್ನ. ನಾವು ಕೂಡ ಮಂತ್ರಾಕ್ಷತೆ ತಗೊಂಡು ಊಟ ಮುಗಿಸ್ಕೊಂಡು ಬಂದ್ವಿ ರಾಯರ ಮಠದಲ್ಲಿ. ಇವತ್ತು ಟಿಪಿಕಲ್ ಸೌತ್ ಕೇಂದ್ರದ್ದು ಅಡಿಗೆ, ಕರಾವಳಿದ ಅಡಿಗೆ ಕಡಲೆ ಬಜಿಲ್ ನೋಡೋಣ. ಕಡಲೆ ಅಂತಂದರೆ ಇಲ್ಲಿ ನಾವು ಗೊತ್ತಲ್ಲ ನಿಮಗೆ, ಇಡೀ ಕಡಲೆನ ಮುಂಚಿನ ಹೊತ್ತು ರಾತ್ರಿ ನೆನೆಸಿಡಬೇಕು. ಅದಕ್ಕೆ ನೋಡಿ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸೋಡಾ ಪುಡಿ ಅಂದರೆ ಬೇಕಿಂಗ್ ಸೋಡಾ, ಆನಂತರ ಒಂದು ಟೀ ಪುಡಿ, ಅಥವಾ ನಿಮ್ಮ ಹತ್ರ ಈ ಥರ ಪ್ಯಾಕೆಟ್ ಇಲ್ಲ ಅಂತಂದರೆ ನೀವು ಆ ಪೋಟ್ಲಿ ಇದೆಯಲ್ಲ, ಅದು ಪೋಟ್ಲಿ ಟೀ ಪುಡಿನ ಪೋಟ್ಲಿ ಮಾಡಿ, ಅಂದರೆ ಒಂದು ಚಿಕ್ಕ ಗಂಟು ಥರ ಕಟ್ಟಿ ಅದಕ್ಕೆ ಹಾಕಿಬಿಡಿ. ಅದರ ಒಗರು ಇದೆಯಲ್ಲ ಟೀದು, ತುಂಬ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ ಆ ಕಡಲೆಗೆ. ಅದನ್ನ ಬೇಯಿಸಿ ಸ್ವಲ್ಪ ಉಪ್ಪು ಹಾಕಿನೂ ಬೇಯಿಸಿ, ನಾವು ಉಪ್ಪು ಹಾಕಿದೆಲ್ಲ ಮಿಸ್ ಆಗಿದೆ ಅನಿಸುತ್ತೆ, ಬೇಯಿಸಿ. ಆನಂತರ ಈ ಕಡೆ ಅವಲಕ್ಕಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಫಸ್ಟ್ ಕೊತ್ತಂಬರಿ, ಆನಂತರ ಅದಕ್ಕೆ ಇದು ಹಾಕಬೇಕು, ಯಾವುದು ಓಮ ಅಥವಾ ಅಜ್ವೈನ್ ಹಾಕ್ಕೋಬೇಕು. ಅದನ್ನ ಜಜ್ಕೊಳ್ಳಿ. ಆನಂತರ ಕಾಯಿಮೆಣಸು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನ ಜಜ್ಕೊಳ್ಳಿ. ಎಲ್ಲ ಜಜ್ಜಿ ಆದ ನಂತರ ಒಂದು ನಾಲ್ಕು ದೊಡ್ಡ ಬೌಲಲ್ಲಿ, ಒಂದು ಅಂದಾಜು ಒಂದು ದೊಡ್ಡ ಬೌಲ್, ಒಂದು ಹಿಡಿ ಅಂತ ಹೇಳ್ಬೋದು, ನಾಲ್ಕು ಹಿಡಿ ಅವಲಕ್ಕಿಗೆ ಇಷ್ಟು ಮಸಾಲೆ ಸಾಕಾಗುತ್ತೆ. ಖಾರ ಬೇಕಂದವ್ರು ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಬೆಲ್ಲ ಕಡಿಮೆ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಕಡಿಮೆನೇ ಹಾಕ್ಕೊಳ್ಳಿ. ನಾನು ಲೋಕಲ್ ಮನೆಯಲ್ಲಿರುವಂಥ ಕೊತ್ತಂಬರಿ ಸೊಪ್ಪು ಅದನ್ನ ತಗೊಂಡೆ, ನೋಡ್ಬೋದು ನೀವು. ಇದು ಖಾಲಿಯಾಗಿಬಿಟ್ಟಿದೆ ನಾನು ತಗೊಂಬಂದಿರೋದು. ಆನಂತರ ನೋಡಿ ಎಲ್ಲ ಇದಾದ ನಂತರ ತೆಂಗಿನಕಾಯಿ ನಾನು ನಿನ್ನೆನೇ ಹೆರಿದಿಟ್ಕೊಂಡಿದ್ದೆ. ಅದಕ್ಕೆ ಉಪ್ಪು ಮತ್ತು ಬೆಲ್ಲ, ಆಮೇಲೆ ಕುಟ್ಟಿದ ಮಸಾಲೆ, ಆನಂತರ ಸ್ವಲ್ಪ ನಿಂಬೆಹಣ್ಣು ರಸ, ಒಂದು ಒಂದು ಲಿಂಬೆ ಕಡಿ ರಸ ಬೇಕಾಗುತ್ತೆ ಇಷ್ಟಕ್ಕೆ, ಹಾಕಿ ಅದನ್ನ ನೀಟಾಗಿ ಮಿಕ್ಸ್ ಮಾಡಿ. ಆನಂತರ ಇದಕ್ಕೊಂದು ಸಾಸಿವೆ, ತುಪ್ಪದಲ್ಲಿ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೆಂಪು ಮೆಣಸಲ್ಲಿ ಒಗ್ಗರಣೆ ಕೊಡಬೇಕು. ಇದಕ್ಕೆ ಇಂಗು ಎಲ್ಲ ಏನು ಬೇಡ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು.
ನನಗೆ ನಮ್ಮ ಹಸ್ಬೆಂಡ್ ಹೇಳ್ಕೊಟ್ಟಿರೋದು, ಅವ್ರು ತುಂಬ ಇಷ್ಟಪಟ್ಟು ಇದನ್ನ ಮಾಡ್ಕೋತಾರೆ, ತುಂಬ ಟೇಸ್ಟಿಯಾಗಿ ಮಾರ್ತಾರೆ ಕೂಡ ಅವರು, ನೋಡ್ಬೋದು. ಆನಂತರ ಈ ಕಡಲೆ ಇದೆಯಲ್ಲ, ಕಡಲೆನ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಆ ಪೋಟ್ಲಿ ಕಟ್ಟಿರ್ತೀವಲ್ವ, ಅದನ್ನ ಎಸೀರಿ. ಆನಂತರ ನೀರನ್ನು ಸೋಸ್ಕೊಳ್ಳಿ. ಅದರದ್ದು ಸ್ವಲ್ಪ ನೀರು ಬೇಕಾದರೆ ಆಮೇಲೆ ಬೆಲ್ಲ ಹಾಕುವಾಗ ಹಾಕ್ಕೊಳ್ಳೋಣಂತೆ. ನೋಡಿ, ಅದನ್ನ ಸೋಸ್ಕೊಂಡು ನೀರು ಮತ್ತು ಕಡಲೆನ ಬೇರೆ ಮಾಡ್ಕೊಳ್ಳಿ. ನೋಡಿ, ಈಗ ಒಗ್ಗರಣೆ ಇಟ್ಟು ಉದ್ದಿನಬೇಳೆ, ಸಾಸಿವೆ ಹಾಕಿ, ಕೆಂಪು ಮೆಣಸು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಶುಂಠಿ ಹಾಕಿ. ಇದಕ್ಕೆ ಶುಂಠಿ ತುಂಬ ಇಂಪಾರ್ಟೆಂಟು. ಹಾಂ, ಬೇಯಬೇಕಿದ್ರೆ ಸ್ವಲ್ಪ ಸೋಡಾ ಹಾಕೋದ್ರಿಂದ ಸ್ವಲ್ಪ ಗ್ಯಾಸ್ ಕಡಿಮೆ ಆಗುತ್ತೆ ಇದರದ್ದು. ತುಂಬಾ ಅಲ್ಟಿಮೇಟಾಗಿ ನಾವು ಇದಕ್ಕೆ ಸಿಮೆಂಟ್ ಮತ್ತು ಕಾಂಕ್ರೀಟ್ ಮಿಕ್ಸರ್ ಅಂತ ಅಂತೀವಿ ಇದಕ್ಕೆ, ಹಾಗೆ ಜೆಲ್ಲಿ ಮಿಕ್ಸರ್ ಸಾರಿ ಹಾಗೆ ಅಂತೀವಿ ನಾವು. ನೋಡಿ, ಅದಕ್ಕೆ ಆಮೇಲೆ ಆ ಬೇಯಿಸಿದ ಕಡಲೆನ ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಬೆಲ್ಲ, ಆ ಬೇಯಿಸಿದ ಸೋಸಿದ್ವಲ್ಲ ಆ ನೀರನ್ನೇ ಸ್ವಲ್ಪ ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ತೆಂಗಿನಕಾಯಿ ಸಾಕು ಇದಕ್ಕೆ, ಅವಲಕ್ಕಿಗೆ ತುಂಬ ಬೇಕಾಗತ್ತೆ. ಹಾಕಿ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಾಗತ್ತೆ. ಬೆಲ್ಲನೂ ಸ್ವಲ್ಪ ಹಾಕಬೇಕು, ಉಪ್ಪು ಹಾಕ್ಕೊಂಡಿರೋದ್ರಿಂದ ಬೆಲ್ಲ ಆನಂತರ ಹಾಕ್ಕೊಳ್ಳಿ. ಆನಂತರ ಈ ವಿಡಿಯೋದಲ್ಲಿ ನಾನು ಕೊನೆಗೆ bhagavatha pravachana, ಕಲ್ಲಾಪುರ ಪವಮಾನ ಆಚಾರ್ಯದ bhagavatha pravachana ಕಾಣೀರು ಮಠದ ನಡೀತೆ, ಅದನ್ನೂ ಹಾಕ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಬನ್ನಿ, ನಮಗಂತೂ ತುಂಬ ಇಷ್ಟ. ನನಗೆ ಅಲ್ಲಿ ಅಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹೋದಾಗ ರೆಕಾರ್ಡ್ ಮಾಡ್ಕೊಂಡು ಬರ್ತೀನಿ. ಲೈವ್ ಬರ್ತಾಯಿದ್ದೀನಿ, ನೀವು ನೋಡ್ಬೋದು. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಒಂದು ಎರಡು ನಿಮಿಷ ಬೇಯಿಸಿ ಅದು ಬೆಲ್ಲ ಕರಗುವ ತನಕ ನೋಡಿ. ಆನಂತರ ಅವಲಕ್ಕಿ ಮತ್ತು ಇದನ್ನ ರೆಡಿ ಮಾಡಿ ಇಟ್ಕೊಂಡೆ ನಾನು. ತಿಂಡಿಗಾಗುವಾಗ ಅದನ್ನ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಕಡಲೆ ಬಜಿಲ್ ರೆಡಿ ಆಯಿತು. ಹೇಗಾಯಿತು ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.
ನಿನ್ ತಂಗಿ ಹೊರೆಯೋದು ಅನ್ಬೇಕಲ್ವಾ?
Thank you. Subscribe ಮಾಡ್ಕೊಂಡು ನೋಡಿ.
ಇಲ್ಲಿ ಅದರ ಬಗ್ಗೆ ಸ್ವಲ್ಪ ಅನಲೈಸ್ ಮಾಡ್ತಾರೆ. ನೋಡು ರಾಜನ್, ನೀನು ಅಂದೆಯಲ್ಲ ಈಗ ನಿನಗೆ ಸರಿಯಾಗಿ ಹೊರ್ಲಿಕ್ಕೆ ಬರಲ್ವಾ ಅಂದಾಗ ನಾನೊಂದು ಉತ್ತರ ಕೊಟ್ಟೆ, ಹೊತ್ತವನು ನಾನಲ್ಲ, ನನ್ನಲ್ಲಿದ್ದ ಶ್ರೀಹರಿ ಹೊತ್ತ ಅಂತ. How it is possible ಅಂತ ನಿನಗೆ ತಲೆಯಲ್ಲಿದೆ ಅಲ್ವಾ? ಪ್ರಧಾನವಾದದ್ದನ್ನ ವಿವಕ್ಷೆಯನ್ನ ಮಾಡಿ ಅಂದ್ರೆ ನೋಡಿ, ಇವರು ಒಬ್ಬ ಇಲ್ಲಿ ಇವ್ರು ಹೇಳೋದೇನೆಂದ್ರೆ, ಪಾದ ನೆಲದ ಮೇಲೆ ಇದೆ, ಪಾದ ನೆಲದ ಮೇಲೆ ಗಟ್ಟಿಯಾಗಿ ಇದೆ. ನೀವು ಹೇಗೆ ಬಂದ್ರಿ? ನಡೆದುಕೊಂಡು ಬಂದೆ. ಬರೀ ಪಾದ ಇದ್ರೆ ಸಾಕು. ಅಥವಾ ಇಲ್ಲಿ ಹೇಳೋದೇನೆಂದ್ರೆ ಶಿಬಿಕೆ, ಆ ಪಲ್ಲಕ್ಕಿಯ ಬೊಂಬು, ಅದು ನನ್ನ ಭುಜದ ಮೇಲೆ ಇದೆ. ಭುಜ ಹೊಟ್ಟೆ ಮೇಲೆ ಅಥವಾ ಎದೆ ಮೇಲೆ ಇದೆ, ಎದೆ ಹೊಟ್ಟೆ ಮೇಲಿದೆ, ಹೊಟ್ಟೆ ತೊಡೆ ಮೇಲಿದೆ, ತೊಡೆ ಮೀನು ಖಂಡ, ಮೀನು ಖಂಡ ಪಾದ, ಪಾದ ನೆಲದ ಮೇಲೆ ಇದೆ. ಸಾಮಾನ್ಯವಾಗಿ ಎಲ್ಲ ವ್ಯವಹಾರ ಮಾಡೋದು ಪಲ್ಲಕ್ಕಿ ಎಲ್ಲಿದೆ, ಭುಜದ ಮೇಲೆ ಇದೆ, ಹೇಗೆ ಬಂದ, ನಡ್ಕೊಂಬಂದ, ಯಾವುದ್ರ ಮೇಲೆ ಬಂದ, ಭೂಮಿ ಮೇಲೆ ನಡ್ಕೊಂಬಂದ, ಇಷ್ಟು ವ್ಯವಹಾರವನ್ನು ಮಾಡ್ತೇವೆ. ನಮಗೆ ಪ್ರಧಾನವಾದದ್ದು ಭೂಮಿ ಕಾಣಿಸ್ತು, ಕಂಡದ್ದನ್ನು ನಾವು ವ್ಯವಹಾರವನ್ನು ಮಾಡ್ತೇವೆ. ಪ್ರತ್ಯಕ್ಷವಾಗಿ ಕಂಡದ್ದು ಪ್ರಧಾನವಾದದ್ದನ್ನು ವಿವಕ್ಷೆ ಮಾಡಿ ಅದೇ ಇವನಿಗೆ ಆಧಾರ, ಕಾಲು ಇಡಲಿಕ್ಕೆ ಭೂಮಿಯೇ ಆಧಾರ ಅಂತ ಯಾಕಂದ್ವಿ ಅಂದರೆ ಭೂಮಿ ನನಗೆ ಆಶ್ರಯವನ್ನ ಕೊಟ್ಟಿದೆ ಅನ್ನುವುದಕ್ಕೆ ಭೂಮಿಯನ್ನ ಆಶ್ರಯ ಅಂತ ಕರಿಬೇಕು. ಭೂಮಿಯನ್ನ ಕ್ಷಿತಿ ಅಂತ ಕರೀತಾರೆ. ಕ್ಷಿತಿ, ಕ್ಷಿತಿಯೊಳಗೆ ನಮ್ಮ ಹರಿ ಇದರಲ್ಲಿ ಹರಿಕಥಾಂಶ ಕ್ಷಿತಿಯೊಳಗೆ ಮಣಿಮಂತ ಬಲವಾದ ಖಿಲ ದುರಾತ್ಮರು ಅಂತ. ಕ್ಷಿತಿ ಅಂದ್ರೆ ಭೂಮಿ. ಅಂದ್ರೆ ಇವರಂತಾರೆ ನನಗೆ ಕಂಡದ್ದು ಭೂಮಿ, ಆದರೆ ಭೂಮಿಯನ್ನ ಹೊತ್ತವನು ಒಬ್ಬ ಇದ್ದಾನೆ, ಅವನು ಶೇಷ. ಶೇಷನನ್ನು ಹೊತ್ತವನು ಮತ್ತೊಬ್ಬ ಇದ್ದಾನೆ, ಅವನು ವಾಯು. ವಾಯುವನ್ನು ಹೊತ್ತವನು ಮತ್ತೊಬ್ಬ ಇದ್ದಾನೆ, ಅವನು ಕೂರ್ಮರೂಪಿ ಭಗವಂತ. ಅವನು ಹೊತ್ತೋರು ಯಾರು? ಅವನನ್ನು ಹೊತ್ಕೊಂಡು ಅವನೇ ಇವ್ರನ್ನೆಲ್ಲ ಹೊತ್ಕೊಂಡ್ಯಾನ, ಅವನ್ ಯಾರು ಹೊತ್ಕೊಂಡಿಲ್ಲ. ಯಾಕೆ ನೀನು ಶೇಷನವರೆಗೂ ಅಥವಾ ವಾಯುಕೂರ್ಮದವರೆಗೂ ಅಥವಾ ಕೂರ್ಮರೂಪಿ ಭಗವಂತನವರೆಗೂ ಹೋಗಿಲ್ಲ ಅಂದ್ರೆ ನನಗೆ ಅದು ಕಂಡಿಲ್ಲ. ಕಂಡದ್ದನ್ನ ನಾನು ವ್ಯವಹಾರ ಮಾಡೋದಾದರೆ, ಇಲ್ಲ ಅಂದ್ರೆ ಕ್ಷಿತಿ ಅಂತ. ಈಗ ಹೇಗೆ ಬಂದೆ? ಕ್ಷಿತಿಯ ಮೇಲೆ ಬಂದೆ. ಆದರೆ ಅವ್ರು ಅಂತಾರೆ, ಕ್ಷಿತಿ ಅಂತ ಭೂಮಿಗೆ ಯಾಕೆ ಹೆಸರು ಬಂತು ಗೊತ್ತಾ? ಕ್ಷಿತಿ ನಿವಾಸ ಗತ್ಯೋಹ, ಎಲ್ಲರಿಗೂ ಆಶ್ರಯವನ್ನ ಕೊಟ್ಟಿದ್ದರಿಂದ ಕ್ಷಿತಿ ಅಂದ್ರೆ ದೇವರು, ಪರಮಾತ್ಮ. ಆದ್ದರಿಂದ ನಾನು ಅಂದದ್ದು ಎಲ್ಲವನ್ನೂ ಅವನು ಹೊತ್ತಿರ್ತಾನೆ, ಎಲ್ಲರಲ್ಲೂ ನಿಂತು ಪ್ರೇರಣೆಯನ್ನ ಮಾಡ್ತಾನೆ. ಆದ್ದರಿಂದ ಕ್ಷಿತಿ ಅಂತ ಹೇಳಿದ್ದೆ ಕ್ಷಿತಿ ನಿವಾಸ ಗತ್ಯೋ ಅಂತೇಳಿ ಎಲ್ಲದಕ್ಕೂ ಆಶ್ರಯ ಅನ್ನುವ ಅರ್ಥದಲ್ಲಿ ರೂಢಿ. ಅದನ್ನ ಬಿಟ್ಟು ಕ್ಷಿತಿ ಅಂತ ಯೋಗ ಅಂತಂದ್ರೆ ಅದೇ ಯೋಗವನ್ನ ಯಾಕೆ ಆಶ್ರಯ ಮಾಡ್ತಾ ಇದ್ದೀರಿ ಅಂದ್ರೆ ವಿದ್ವದ್ ರೂಢಿ ಇದೆಯಪ್ಪ, ಜ್ಞಾನಿಗಳು ಹಾಗೆ ವ್ಯವಹಾರವನ್ನು ಮಾಡ್ತಾರೆ. ಜ್ಞಾನಿಗಳು ಅನ್ನೋದು ಭೂಮಿ ಮೇಲೆ ಬಂದಿಲ್ಲ, ಬಂದೆ ಅನ್ನೋದೇ ಇಲ್ಲ, ದೇವರು ಕರ್ಕೊಂಬಂದ ಅಂತಾನೆ ಅಂತಾರೆ. ನಮಗೆ ಆ ವ್ಯವಹಾರ ಗೊತ್ತಿಲ್ಲ, ಅದು ಚೆನ್ನಾಗೂ ಇರಲ್ಲ. ಹೇಗೆ ಬಂದ್ರಿ? ಟ್ರೈನಲ್ಲಿ ಬಂದ್ವಿ. ಹೇಗೆ ಬಂದ್ರಿ? ಬಸ್ಸಲ್ಲಿ ಬಂದ್ವಿ. ಇನ್ ಜನರಲ್ ಹೇಳಬೇಕಾದದ್ದು ಸ್ವಾಮಿ ಕರ್ಕೊಂಬಂದ ಅನ್ಬೇಕು, ಸ್ವಲ್ಪ ನಾಟಕೀಯವಾಗಿರತ್ತೆ ಅಂತ ಸುಮ್ಮನೆ ಅಂತೀವಿ. ಹೇಗೆ ಬಂದ್ರಿ? ಆ ಸ್ವಾಮಿ ಕರ್ಕೊಂಬಂದ. ನೀವು ಅಯ್ಯಪ್ಪ ಸ್ವಾಮಿ ಜೊತೆ ಬಂದ್ರ ಅಂತ ಇವ್ರು ಅಂದ್ಬಿಡ್ತಾರೆ.
ಇಲ್ಲ, ಅಯ್ಯಪ್ಪ ಸ್ವಾಮಿ ಅಲ್ಲ, ಮಲಯಪ್ಪ ಸ್ವಾಮಿ ತಿಮ್ಮಪ್ಪನ ಜೊತೆ ಬಂದೆ. ನಿಜವಾಗಲೂ ಅವನ ಜೊತೆಯಲ್ಲಿ ಇದ್ದದ್ದರಿಂದ ಅಗ್ರತೋ ನಾರಸಿಂಹಚ್ಚ ಪೃಷ್ಠತೋ ಗೋವಿಂದ.